Hi everyone, welcome back to my YouTube channel. ಇವತ್ತು ಬೆಳಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗಿನ ಅಷ್ಟಕ್ಕೆ ನಾನಿಲ್ಲಿ ದೋಸೆನ ಮಾಡೋಣ ಅಂತೇಳಿ ದೋಸೆನ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಆಂಟಿ ಆಂಟಿ ಮಕ್ಕಳು ಎಲ್ಲರೂ ಬಂದಿದ್ದರು, ಅವ್ರಿಗೂ ಹಾಕಿ ಕೊಡ್ತಾ ಇದ್ದೀನಿ.
ಗುರುಕಿರಣ್ ಸೆಟ್ ದೋಸೆ.
ಇವಾಗ ಎಲ್ಲರೂ ಸೇರಿ ನಾಷ್ಟಾನ ಮಾಡ್ತಾಯಿದ್ದೀವಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿನ ಮಾಡಿದ್ದೆ. ಇವಾಗ ಅವ್ರಿಗೂ ನಾಷ್ಟ ಹಾಕಿ ಕೊಡ್ತಾಯಿದ್ದೀವಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಏನೋ ಶಾಪಿಂಗ್ ಮಾಡೋಕ್ಕೆ ಅಂತೇಳಿ. ಏನು ಶಾಪಿಂಗ್ ಮಾಡ್ತೀವಿ, ಏನು ತೊಗೊಂಬರ್ತೀವಿ ಅಂತ ಅದನ್ನು ತೋರಿಸ್ತೀನಿ.
ಹಾಯ್ ಗುರುಕಿರಣ್, ನಮ್ಮ ಯೂಟ್ಯೂಬರ್ ಸಕ್ಸಸ್ ಆಗಕ್ಕೆ ಇವರೇ ಕಾರಣ,
ಸಪೋರ್ಟರ್.
ಸಪೋರ್ಟರ್.
ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿಸಿದ್ದೀವ್ರೆ.
ಇಲ್ಲಿ ದೋಸೆ ತಿಂತಾ ಇದ್ದಾರೆ. ನಮ್ಮ ಸಹನಾ ಬಂದಿದ್ದಾಳೆ ನಮ್ಮ ಮನೆಗೆ.
ಹ್ಞೂ ರೆಡಿ ಆಗ.
ಹಾಯ್ ಸಹನಾ. ದೋಸೆ ದೋಸೆ ಪಲ್ಯ ಹಾಕೋ, ಚಟ್ನಿ ಪಲ್ಯ.
ಬಿಸಿ ಬಿಸಿ ದೋಸೆ ಸವಿಯಲು ಬನ್ನಿ ಎಲ್ಲರೂ.
ಹ್ಮ್ ಇದು ಆಡ ಚಂದ ಐತೆ. ದರ್ಶನ್.
ಹ್ಮ್.
ಹೌದು,
ಕರ್ಕೊಂತೋಗ್ರೆ.
ಇಲ್ಲ ಕಾರ್ ಬುಕ್ ಮಾಡ, ಬೈಕ್ನಾಗ ಬಾ. ಸಾನ ಎಲ್ಲಿಗೊಂಟ್ರಿ? ಎಲ್ಲಿಗೊಂಟ್ರಿ? ಜ್ಯುವೆಲರಿ ಶಾಪ್ ಜೋರ ನಿಮ್ಮದೇ. ಬರ್ರಿ, ಹೋಗೋಣ ಹೋಗೋಣ.
ಅಲ್ಲಿ ಬಾಯ್ ಮಾಡ್ತಾವ ಕನಿಷ್ಠ.
ಬಾಯ್ ಬಾಯ್. ಕಾಣಿಸಲ್ಲ.
ನೋಡಿ ಫ್ರೆಂಡ್ಸ್, ನಾವು ಹೊಂಟೀವಿ ಬಂಗಾರದ ಅಂಗಡಿಗೆ. ಅಲ್ಲಿ ಹೋಗಿ ಏನು ತಗೊಂತೀವಿ ಅಂತ ಆಮೇಲೆ ಹೇಳ್ತೀವಿ.
ಸರ್ಪ್ರೈಸ್.
ಸರ್ಪ್ರೈಸ್.
ನಮ್ಮ ಹುಡುಗಿ ಏನು ಚಾಯ್ಸ್ ಮಾಡ್ತಾಳ ಗೊತ್ತಿಲ್ಲ ಇನ್ನು.
ಹಾ, ಬಂಗಾರದ ಅಂಗಡಿನೇ ಬೇಕಂತ ನಾ.
ಬಂಗಾರದ ಅಂಗಡಿ ಬೇಕಂದ್ರೆ ಮತ್ತೆ ನಾವು ಬಂಗಾರದ ಅಂಗಡಿನೇ ಬೇಕಂದ್ರೆ ವೀರೇಶಿಗೆ ಹೇಳ್ಬೇಕಾಗ್ತದ ನಾವು.
ಅವ್ರ ಸೋದ್ರ ಮಾವ ಬಂಗಾರದ ಅಂಗಡಿ ಕೊಡ್ಸಕ್ ಹೋಗ್ತಾ ಇದ್ದಾನೆ. ಹ್ಮ್ ಆಯ್ತು, ಆಮೇಲೆ ಮದೀನು ಬೇಡ ನೀನು ಬೇಡ, ಹೋಗಣ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಜೋಯಲಕಾಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡೋಣ.
ಇವಾಗ ಗೋಲ್ಡ್ ಅಂಗಡಿ ಒಳಗಡೆ ಬಂದಿದ್ದೀವಿ. ನಾವು ಗೋಲ್ಡ್ ಯಾವ್ದು ತೊಗೊಳ್ಳೋದಂತ ಇಲ್ಲಿ ಸೆಲೆಕ್ಟ್ನ ಮಾಡ್ತಾ ಇದ್ದೀವಿ. ನಾವು ಅಂದ್ಕೊಂಬಂದಿರೋದು ನೆಕ್ಲೆಸೇ ತೊಗೊಳ್ಳೋಣ ಅಂತ, ಹಂಗಾಗಿ ನಾವು ನೆಕ್ಲೆಸೇ ನೋಡ್ತಾ ಇದ್ವಿ. ಇವತ್ತು ಒಳ್ಳೆ ದಿನ ಇದೆ, ಶುಕ್ರವಾರ ಇದೆ, ಪೌರ್ಣಮಿ ಇದೆ, ಹಂಗಾಗಿ ಒಳ್ಳೆ ದಿನ ಇದೆ. ಮದುವೆಗೆ ಮೊದಲನೇ ಒಡವೆನ ತೊಗೊಳ್ಳೋದು ಅಂತೇಳಿ ಒಳ್ಳೆ ದಿನ ನೋಡಿಕೊಂಡೆ ನಾವು ಇಲ್ಲಿ ಗೋಲ್ಡನ್ನು ತೊಗೊಳಕ್ಕೆ ಬಂದಿದ್ದೀವಿ. ಇವಾಗ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ, ಯಾವ ಥರ ಗೋಲ್ಡ್ ತೊಗೊತೀವಿ, ಎಷ್ಟು ಅಮೌಂಟ್ ಆಯಿತು, ಎಷ್ಟು ಗ್ರಾಮ್ ಆಯಿತು ಎಲ್ಲನೂ ಶೇರ್ ಮಾಡ್ಕೊತೀನಿ. ಇವಾಗ ಚಾಯ್ಸ್ ಮಾಡ್ಕೊತಾ ಇದ್ದೀವಿ ನೋಡಿ, ಯಾವುದು ಅಂತ ಸೆಲೆಕ್ಟ್ ಮಾಡೋಣ.
ಆಯ್ತು ನೋಡ್ರಿ, ಬೇರೆ ಯಾವ್ದಾರ ಡಿಸೈನ್ ಇದ್ರೆ ತೋರಿಸಿ. ನಾವು ಇದು ಲುಕ್ ಕಾಣ್ಬೋದು. ಅದೇ ಅವುಗಳು ಕಟ್ಟಾತವೆ.
ಗುರಿಗತೆ ಒಂದೊಂಥರ ಯಾವ
ಗೋಲ್ಡ್ ಜ್ಯುವೆಲರಿ. ಕಾಫಿ ಕೊಟ್ಟರು, ಕಾಫಿ ಕುಡಿದ್ವಿ, ಜ್ಯೂಸ್ ಕುಡಿದ್ವಿ, ನೀರು ಕುಡಿದ್ವಿ. ಬರ್ರಿ ಹೋಗೋಣ. ಆ ಅದು ಏನಿಲ್ಲ, ಮಂತ್ಲಿ ಎರಡು ನೂರು ರೂಪಾಯಿ ತುಂಬ ಎರಡು ಎರಡೂವರೆ ಸಾವಿರ ತುಂಬಂಗೆ ಇದು ಮಾಡಿ. ಜಾಯ್ ಗೋಲ್ಡ್ ತೊಗೊಳಕ್ಕೆ ಬಂದಿದ್ದೀವಿ ನೋಡ್ರಿ. ಆಲ್ರೆಡಿ ಒಂದು ಗೋಲ್ಡ್ ನೆಕ್ಲೆಸ್ ಚಾಯ್ಸ್ ಮಾಡಿ ಅಲ್ಲಿ ಬಿಲ್ ಮಾಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟಾಯ್ತು ಏನಾಯ್ತು ಅಂತ ತೋರಿಸ್ತೀನಿ, ಯಾವ ಥರ ಡಿಸೈನ್ ಅಂತಲೂ ತೋರಿಸ್ತೀನಿ.
ಮಿಷನ್
ಈಗ ಎಷ್ಟು ಕಳಿಸಿದ್ದೀರಾ?
ಈಗ ಹದಿನೈದು ಕಳಿಸ್ತೀವಿ, ಆಮೇಲೆ ಹಂಗೆ ಕಳಿಸ್ತೀವಿ.
ಹದಿನೈದಾ? ಆಗ ಬೇಡ, ಒಂದು ಒಂದು ಐವತ್ತು ಮಾಡಿ, ಒಂದು ಐವತ್ತು ಮಾಡಿ.
ಹಾ, ಐವತ್ತ ನಿನ್ ನೋಡ್ತಾರ.
ಇಲ್ಲ ಇಲ್ಲ, ಕಳ್ಸ್ ಕಳ್ಸ್.
ಜ್ಯೂಸ್ ಚಲೋ ಇತ್ತಾನ?
ನೋಡ್ರಿ, ಲಾಸ್ಟ್ ಫೈನಲಿ ಇದು ಜ್ಯುವೆಲರಿ ತಗೊಂಡಿದ್ದೀವಿ, ನೆಕ್ಲೆಸ್ ನಮ್ಮ ಸಹನಾಗೆ.
ಪರ್ಸ್ ಫ್ರೀ ಕೊಟ್ರ.
ಇವತ್ತು ಶುಕ್ರವಾರ ದಿನ ಗೌರಿ ಹುಣ್ಣಿಮೆ ಐತಿ, ಅದಕ್ಕೆ ಒಳ್ಳೆ ದಿನ ಅದಂತೇಳಿ ಫಸ್ಟು ಮದುವೆ ಆಗೋ ಹುಡುಗಿಗೆ ಈ ಸರ ತಗೊಂಡಿದ್ದೀವಿ.
ಗೌರಿ ಹುಣ್ಣಿಮೆ. ಮತ್ ಸ್ವಾದ್ರ ಗಿಫ್ಟ್ ಕೊಟ್ಟ ನಾನು.
ಸ್ವಾದ್ರ ಮಾವ ಕೊಟ್ಟಿಲ್ಲ,
ಏನ ಏನಿನ ಸಾದ್ರ ಮಾವನ್ ಗಿಫ್ಟ್ ಅನ್.
ಬೇಡ, ಸುಳ್ಳು ಸುಳ್ಳು ಹೇಳ್ಬಾರ್ದು. ಸ್ವಾದ್ರ ಮಾವನ ಗಿಫ್ಟಾ?
ಹ್ಮ್.
ಹ್ಞೂ ಹ್ಞೂ
ಆಯ್ ಸುಮ್ಮನೆ.
ಸ್ವಾದ್ರ ಮಾವನ ಗಿಫ್ಟ್ ಇಲ್ಲ, ಅವ್ರ ಮಮ್ಮಿ ಕೊಡಿಸ್ಯಾರ.
ಅಯ್ಯೋ, ನಮ್ ಗುರುಕಿರಣ್ ಅಂದದ್ ನಂದು ಅಲ್ಲ, ತಮ್ಮ ಬ್ರೋ.
ಓ ಗುರುಕಿರಣ ಅವ್ರ ಅವ್ರ ತಮ್ಮ ಕೊಡಿಸಿದ್ದಾನೆ. ಅವ್ರ ತಮ್ಮ ಅವ್ರ ಅಕ್ಕನಿಗೆ ಮದುವೆಗೆ ಗಿಫ್ಟು ಇವಾಗಲೇ ಕೊಡಿಸಿದ್ದಾನೆ ನೋಡ್ರಿ.
ಇಲ್ಲಿದೆ ನೋಡ್ರಿ, ಇತ್ನಾಗ ಕೊಡಿಸಿದದ್ದ.
ಇಂಥ ತಮ್ಮನ್ ಪಡಿಬೇಕಾದ್ರೆ ಎಷ್ಟೋ ಪುಣ್ಯವಂತರು.
ಇಲ್ಲ ನೋಡ್ರಿ, ಇವರೇ ಕೊಡಿಸಿದ್ದ ಅವ್ರ ಅಕ್ಕನಿಗೆ.
ಈ ವಯಸ್ಸಿಗೆ ಜವಾಬ್ದಾರಿ ಬಂದ್ಬಿಟ್ಟಿದೆ.
ಎಷ್ಟು ಅಮೌಂಟ್ ಆಯಿತು ಏನಾಯ್ತು ಅಂತ ಆಮೇಲೆ ಹೇಳ್ತೀನಿ ರೀ. ವಿಡಿಯೋ ವಿಡಿಯೋ ಮುಗಿಯೋ ಲಾಗ್ ಮುಗಿಯೋವರೆಗೂ ನೋಡ್ರಿ.
ಸ್ನ್ಯಾಪ್ ಚಾಟ್ ಕಳಿಸ್ತಾಳ ಹುಡುಗಗ.
ನೆಕ್ಲೆಸ್ ಡಿಸೈನ್ ಹೆಂಗೈತೆ ಅಂತ ಹೇಳ್ರಿ.
ಹುಡುಗ ಕೇಳಿದೆ.
ಯಾರಿ
ಮಳೆ ಜೋರೈತಿ, ಮಳೆ ಬರ್ತಾ ಇದೆ, ಮಳೆ ಮಳೆ ಬಂದಿದೆ, ಮಳೆ. ಕೀಲ್ತೇಗ ಕೀಲ್ ಕೀಲ್ ಮನೆಗೆ ಬಂದೀವಿ. ಕೀಲ್ತೇಗ ಇವಾಗ ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಅದು ನೆಕ್ಲೆಸ್ ಅಲ್ಲಿ ಸರಿಯಾಗಿ ನೋಡಲಿಲ್ಲ, ಇನ್ನೊಂದು ಸತಿ ನೋಡ್ಕೊಂಡು ಬಿಡೋಣ ಅಂತೇಳಿ ಇವಾಗ ನೋಡ್ತಾ ಇದ್ದೀವಿ. ಇದು ಎಷ್ಟು ಗ್ರಾಮ್ ಆಯಿತು, ಎಷ್ಟು ಅಮೌಂಟ್ ಅಂತಲೂ ಹೇಳ್ತೀನಿ. ಇವಾಗ ಇದ್ರ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಇದೆ ಡಿಸೈನು. ಇದು ಬಂದು ಇಪ್ಪತ್ತು ಗ್ರಾಮ್ ಇದೆ. ಇಪ್ಪತ್ತು ಗ್ರಾಮ್ಗೆ ಒಂದು ಲಕ್ಷದ ಐವತ್ತೇಳು ಸಾವಿರದ ಐದುನೂರು ರೂಪಾಯಿ ನಾವು ಕೊಟ್ಟಿದ್ದೀವಿ. ಅವ್ರು ಹೇಳಿದ್ದು ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ. ನಾವು ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಕಮ್ಮಿ ಮಾಡಿ ಒಂದು ಲಕ್ಷದ ಐವತ್ತೇಳು ಸಾವಿರದ ಐ ಐದುನೂರು ರೂಪಾಯಿ ತೊಗೊಂಡಿದ್ದಾರೆ. ಇಪ್ಪತ್ತು ಗ್ರಾಮ್ ಇದೆ ನೋಡಿರಿ. ಈ ಥರ ಇದೆ ಡಿಸೈನು. ಎಲ್ಲರಿಗೂ ಇಷ್ಟ ಆಯ್ತಾ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಯಾವ ಥರ ಇದೆ ನೆಕ್ಲೆಸ್ಸು ಅಂತ.
ನೋಡ್ರಿ, ಇದ್ರ ಜೊತೆಗೆ ಇದು ಫ್ರೀ
ಇದು ಫ್ರೀ ಕೊಟ್ಟಿದ್ದಾರೆ ಪರ್ಸು. ಇದೆರಡು ಪರ್ಸ್ ಫ್ರೀ ಕೊಟ್ಟಿದ್ದಾರೆ ನೋಡ್ರಿ.
ಸಾನ ಹೊಂಟ್ರಿ?
ಬಾಯ್ ಬಾಯ್ ಅಕ್ಕ.
ಬಾಯ್ ಬಾಯ್. ಬರ್ರಿ ಮತ್ತೆ ಆಂಟಿ. ಹ್ಞೂ ಬರ್ರಿ ಬರ್ರಿ ಬರ್ರಿ. ಕಾಲೇಜ್ಲಿ ಹಿಂಗೆ ಬಂದಾಳ ಯೂನಿಫಾರ್ಮ್ ಎಲ್ಲ.
ಅದಕ್ಕೆ I D card ತೆಗೆದಿನ ಗೊತ್ತಾಯ್ತು ಅಂತಾನೆ.
ಯಾವ ಕಾಲೇಜ್ ಅಂತ ಗೊತ್ತಾಗುತ್ತಂತ.
ಸುಮ್ಮನೆ.
ಗುರುಕಿರಣ ಬಾಯ್ ಬಾಯ್. ಹೆಂಗ್ ಹಿಂಗೆ ಹೋಗ್ತೀರೇನು? ಬಾಯ್ ಗುರುಕಿರಣ.
ಬಾಯ್ ಅಕ್ಕ.
ಬಾಯ್ ಬಾಯ್. ಓಯ್ ಬರ್ರಿ, ಹುಷಾರ್. ಬಾಯ್ ಬಾಯ್.
ಇವಾಗ ಸಾಯಂಕಾಲ ಆಗಿದೆ, ದೇವ್ರ ಮುಂದೆ ದೀಪ ಹಚ್ಚೋಣ ಅಂತೇಳಿ ಇವಾಗ ದೀಪ ಎಲ್ಲ ಹಚ್ಚಿ ಹೊಸಲು ಮುಂದೆನೂ ದೀಪ ಹಚ್ಚಿದ್ದೀನಿ. ಇವತ್ತು ನಮ್ಮ ಆಂಟಿಯವರೆಲ್ಲರೂ ಬಂದಿದ್ದರು, ತುಂಬಾ ಖುಷಿ ಖುಷಿಯಾಗಿದ್ವಿ ಎಲ್ಲರೂ. ಇವಾಗ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಹಂಗೆ ಲೋಬನೂ ಹಾಕ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು.